ಸುವರ್ಣ ಕರ್ನಾಟಕ ಥ್ರೋಬಾಲ್ ಫೆಡರೇಷನ್ ವತಿಯಿಂದ ರಾಷ್ಟ್ರೀಯ ಮಟ್ಟದ ಮೂವತ್ತೈದನೇ ಜೂನಿಯರ್ ಬಾಲಕ ಬಾಲಕಿಯರ ಥ್ರೋಬಾಲ್ ಪಂದ್ಯಾವಳಿ ಚಲನಚಿತ್ರ ನಟ ವಾಲೆ the ವಿಲನ್ ಮಂಜು ಸೇರಿದಂತೆ ನಳಂದ ಸಮೂಹ ಸಂಸ್ಥೆಯ ಅಧ್ಯಕ್ಷರಾದ ಲೋಕೇಶ್ ಹಾಗೂ ಇನ್ನಿತರ ಮುಖಂಡರಿಂದ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಸಮೀಪದ ನಳಂದ ಸಮೂಹ ಸಂಸ್ಥೆಗಳಲ್ಲಿ ಸುವರ್ಣ ಕರ್ನಾಟಕ ಥ್ರೋಬಾಲ್ ಫೆಡರೇಷನ್ ಅಸೋಸಿಯೇಷನ್ನಿಂದ ರಾಷ್ಟ್ರೀಯ ಮೂವತ್ತೈದನೇ ಜೂನಿಯರ್ ಬಾಲಕ ಬಾಲಕಿಯರ ಥ್ರೋಬಾಲ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿತ್ತು. ಭಾರತದ ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳಿಂದ ತಂಡಗಳು ಭಾಗವಹಿಸಿ ನಾಲ್ಕು ದಿನಗಳ ಕಾಲದ ಪಂದ್ಯಾವಳಿಗಳಲ್ಲಿ ಇಂದು ಫೈನಲ್ ಪಂದ್ಯವನ್ನು ಏರ್ಪಡಿಸಲಾಗಿದ್ದು, ತಮಿಳುನಾಡು ಡೆಲ್ಲಿ ಬಾಲಕಿಯರ ವಿಭಾಗದಲ್ಲಿ ಫೈನಲ್ ಪ್ರವೇಶ ಪಡೆದಿತ್ತು. ಈ ಒಂದು ಸ್ಪರ್ಧೆಗೆ ಚಲನಚಿತ್ರ ನಟರಾದ ವಾಲೆ the ವಿಲನ್ ಮಂಜು ಹಾಗೂ ನಳಂದ ಸಮೂಹ ಸಂಸ್ಥೆಯ ಅಧ್ಯಕ್ಷರಾದ ಲೋಕೇಶ್ ರವರು ಮತ್ತು ಸಮಾಜ ಸೇವಕರು ಬಿಜ್ವಾರ ನಾಗರಾಜ್ ಅವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಇನ್ನಿತರ ಮುಖಂಡರುಗಳು ಭಾಗವಹಿಸಿ ಪಂದ್ಯಾವಳಿಗಳಿಗೆ ಚಾಲನೆಯನ್ನು ನೀಡಿದರು.
ಇಪ್ಪತ್ತ್ಮೂರನೇ ತಾರೀಕಿನ ಸುಮಾರು ಟೀಮ್ಗಳು ಬಂದಿದ್ದಾವೆ. ಇಪ್ಪತ್ನಾಲ್ಕರಿಂದ ಸುವರ್ಣ ಕರ್ನಾಟಕ ಥ್ರೋಬಾಲ್ association ಮತ್ತು ನಳಂದ group of institution ವತಿಯಿಂದ ಒಂದು ನ್ಯಾಷನಲ್ ಪಂದ್ಯ ಥ್ರೋಬಾಲ್ ಪಂದ್ಯಾವಳಿಯನ್ನು ಇಲ್ಲಿ ನಡೀತಾ ಇದ್ದು, ಸುಮಾರು ಇಪ್ಪತ್ತು ತಂಡಗಳು ಭಾಗವಹಿಸಬೇಕಾದಂಥ ಒಂದು ನ್ಯಾಷನಲ್ game ಇದು.
Only players should be be inside, all spectators be outside. All spectators be outside. Thirty-fifth Junior National Throwball Championship Boys and Girls organized by Suvarna Karnataka Throwball Association.
ಆದರೆ ಒಂದು ಮೂರು ತಂಡಗಳೇನು ಕಮ್ಮಿ ಬಂದಿಲ್ಲ, ಇಪ್ಪತ್ತು ರಾಜ್ಯಗಳು. ಅದರಲ್ಲಿ ಮೂರು ರಾಜ್ಯಗಳು ಬಂದಿಲ್ಲ, ಇನ್ನು ಬಾಕಿದ ಹದಿನೇಳು ರಾಜ್ಯಗಳು ಭಾಗವಹಿಸಿ ಈಗಾಗಲೇ ಪಂದ್ಯಗಳು ನಡೆದಿದ್ದು ಸುಮಾರು ಸೆಮಿಫೈನಲ್ ಎಲ್ಲ ಮುಗಿದು ಇವತ್ತು ಫೈನಲ್ ಹಂತಕ್ಕೆ ಬಂದಿದೆ. ಇವತ್ತು final Tamil Nadu versus Delhi girls team ಈಗ ನಡೀತಾ ಇದೆ. ಮತ್ತು boys Karnataka versus Delhi Delhi team final ನಡಿಬೇಕು. ಹಾಗಾಗಿ ಒಂದು ಒಳ್ಳೆಯ ಸುಸಜ್ಜಿತವಾಗಿ ಇವತ್ತು ಪಂದ್ಯಾವಳಿ ನ್ಯಾಷನಲ್ ಒಂದು ಥ್ರೋಬಾಲ್ ಪಂದ್ಯಾವಳಿ ಇಲ್ಲಿ ನಡೆದಿದೆ. ಹಾಗಾಗಿ ನನಗೂ ಭಾಳ ಸಂತೋಷ ಇದೆ, ಭಾಳ ಚೆನ್ನಾಗಿ ನಡೆದಿದೆ ಮತ್ತು ಭಾಳ ಖುಷಿನೂ ಆಗುತ್ತೆ. ಮಕ್ಕಳು ಕೂಡ ಎಂಜಾಯ್ ಮಾಡಿದ್ದಾರೆ. ಈ ಥರ ನಾನು ಬೇರೆ ಕಡೆ ನ್ಯಾಷನಲ್ಗೆ ಹೋಗಿ ನೋಡಿದ್ದೀನಿ, ಈ ಥರ ಸವಲತ್ತು ಎಲ್ಲಿ ಸಿಗಲ್ಲ. ಒಂದೇ ಕಡೆ ಮಕ್ಕಳಿಗೆ ಅಕಾಮಿಡೇಷನ್ ಆಗ್ಬೋದು, ಎಲ್ಲನೂ ಒಂದೇ ಕಡೆ ಸಿಗಲ್ಲ. ಬಟ್ ಆದರೆ ಇಲ್ಲಿ ನಾವೆಲ್ಲ ಕೊಟ್ಟಿದ್ದೀರಿ.
ಇನ್ನು ಇದೇ ಸಂದರ್ಭದಲ್ಲಿ ಕ್ರೀಡಾಪಟುಗಳಿಗೆ ಶುಭ ಕೋರಿ ಮಾತನಾಡಿದ ವಾಲೆ the villain ಮಂಜೂರವರು, ನಮ್ಮ ದೇವನಹಳ್ಳಿ ತಾಲೂಕಿನ ನಳಂದ ಸಮೂಹ ಸಂಸ್ಥೆಯಲ್ಲಿ ರಾಷ್ಟ್ರಮಟ್ಟದ ಥ್ರೋಬಾಲ್ ಪಂದ್ಯಾವಳಿ ಆಯೋಜನೆ ಮಾಡಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳಿಗೂ ಶುಭವನ್ನು ಕೋರುತ್ತೇನೆ. ಇಂದು ಫೈನಲ್ ಪಂದ್ಯಾವಳಿ ಪ್ರಾರಂಭವಾಗುತ್ತಿದ್ದು, ಫೈನಲ್ನಲ್ಲಿ ತಮಿಳುನಾಡು ಮತ್ತು ಡೆಲ್ಲಿ ಹಾಗೂ ಬಾಲಕರ ವಿಭಾಗದಲ್ಲಿ ಕರ್ನಾಟಕ ದೆಹಲಿ ಬಂದಿದ್ದು, ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕಾರ ಮಾಡಬೇಕು ಎಂದರು.
ಜೈ ಭೀಮ್, ಜೈ ಭುವನೇಶ್ವರಿ ಮಾತೆ. ಇವತ್ತು ಮೊದಲನೇದಾಗಿ ಇವೇ ಈ ಒಂದು ನ್ಯಾಷನಲ್ ಕರ್ನಾಟಕ ಸುವರ್ಣ ಕರ್ನಾಟಕ ಥ್ರೋಬಾಲ್ ಅಸೋಸಿಯೇಷನ್ ಕ್ಲಬ್ಗೆ ಮತ್ತು ಇಲ್ಲಿ ಇರೋಂಥ ಹಿರಿಯರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಇವತ್ತು ನಮಗೆ ತುಂಬ ಸಂತೋಷವಾದಂಥ ಸಂತೋಷವಾಗ ಆಗುವಂಥ ದಿನಗಳಿವೆಲ್ಲ. ನಾಲ್ಕೈದು ದಿವಸದಿಂದ ನಮ್ಮ ಇಂಡಿಯಾ ಭಾರತ್ ಪೂರ್ತಿ ಇರೋಂಥ ಎಲ್ಲ ಮಕ್ಕಳು, ಒಂದು ಥ್ರೋಬಾಲ್ ಟೀಮಲ್ಲಿರೋಂಥ ಮಕ್ಕಳು ದೇಶದ ಪರವಾಗಿ ಎಲ್ಲ ರಾಜ್ಯಗಳಿಂದ ಬಂದು ಇಲ್ಲಿ ಒಂದು ಥ್ರೋಬಾಲ್ ಮ್ಯಾಚ್ ನಡೀತಾ ಇದೆ, ನ್ಯಾಷನಲ್ ಗೇಮ್ ನಡೀತಾ ಇದೆ. ಮತ್ತು ಇವತ್ತು ನಮ್ಮ ಲೋಕೇಶ್ ಸಾಹೇಬ್ರು ಮತ್ತು ನಮ್ಮ ನಟರಾಜು, ನಮ್ಮ ಅಣ್ಣಂದರು ರಾಜಣ್ಣಂದರು ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಅವರ ಆಶೀರ್ವಾದದಿಂದ ತುಂಬ ಚೆನ್ನಾಗಿ ಇವತ್ತು ಎಲ್ಲ ಟೀಮ್ಸು ಮ್ಯಾಚ್ಗಳೆಲ್ಲ ಮುಗಿಸಿ ಇವತ್ತು ಫೈನಲ್ ಬಂದಿದೆ. ತಮಿಳ್ನಾಡು ಟೀಮು ಮತ್ತು ಡೆಲ್ಲಿ ಟೀಮು ಎಲ್ಲರಿಗೂ ಇಲ್ಲಿ ಬಂದು ಇಲ್ಲ ಇಲ್ಲಿರೋಂಥ ಬಂದಿರೋಂಥ ಎಲ್ಲ ಸ್ಟೂಡೆಂಟ್ಸ್ಗೂ ಮತ್ತು ಪ್ಲೇಯರ್ಸ್ಗೆ ಎಲ್ಲರಿಗೂ ನಾನು ವಿಶ್ವಾಸ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ಜಾಗಕ್ಕೆ ನೀವೆಲ್ಲ ಕರೆದು ನನಗೆ ಗೌರವ ಕೊಟ್ಟಿದ್ದಕ್ಕೆ ನಾನು ಸಂಪೂರ್ಣವಾಗಿ ನಿಮಗೆಲ್ಲ ಧನ್ಯವಾದಗಳು ಹೇಳ್ತೀನಿ. Thank you sir.
ಸಮಾಜ ಸೇವಕರು ಹಾಗೂ ಭಾರತೀಯ ಜನತಾ ಪಕ್ಷ ಎಸ್ ಸಿ ಮೋರ್ಚಾದ ಜಿಲ್ಲಾ ಕಾರ್ಯದರ್ಶಿಯಾದ ಬುಲ್ಲಳ್ಳಿ ರಾಜಪ್ಪನವರು ಮಾತನಾಡಿ, ಸ್ಪರ್ಧೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯ, ನಮ್ಮ ಭಾಗವಹಿಸುವಿಕೆ ಮುಖ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ಇಂದು ನಡೆಯುತ್ತಿರುವ ಫೈನಲ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಕ್ರೀಡಾಪಟುಗಳು ಕೂಡ ನಾನು ಶುಭವನ್ನು ಕೋರುತ್ತಾ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದು ಶುಭ ಹಾರೈಸಿದ್ದಾರೆ.
ಮೂವತ್ತೈದನೇ ನ್ಯಾಷನಲ್ ಜೂನಿಯರ್.
ಓಕೆ, ಇವತ್ತು ಭಾರತ ದೇಶದಾದ್ಯಂತ ಹದಿನೇಳು ರಾಜ್ಯಗಳಿಂದ ಥ್ರೋಬಾಲ್ ಆಟಗಾರರು ಇವತ್ತು ನಮ್ಮ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂಥ ದೇವನಹಳ್ಳಿಯಲ್ಲಿ ಈ ಒಂದು ಗಂಗವಾರ ಚೌಡಪ್ಪನಹಳ್ಳಿ ನಳಂದ ಶಾಲೆ ಆವರಣದಲ್ಲಿ ಈ ಒಂದು ಮ್ಯಾಚ್ ನಡೀತಾ ಇರೋದು ಭಾಳ ಸಂತೋಷ.
ಇದಾಗ್ಬಿಡ್ತು.
ಇವತ್ತಿನ ದಿನಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ದೈಹಿಕ ಶಿಕ್ಷಣ ಕೂಡ ಭಾಳಷ್ಟು ಮುಖ್ಯವಾಗ್ತದೆ. ಅದರಲ್ಲೂ ವಿಶೇಷವಾಗಿ ಥ್ರೋಬಾಲ್ ಪಂದ್ಯಾವಳಿ ಅಂತಂದರೆ ಇವತ್ತು ನಾಲ್ಕು ದಿನಗಳಿಂದ ನಮ್ಮ ಲೋಕೇಶ್ ಅವರ ನೇತೃತ್ವದಲ್ಲಿ ಈ ಪಂದ್ಯಾವಳಿ ನಡೀತಾ ಇದೆ. ಇದು ರಾಷ್ಟ್ರಕ್ಕೆ ಬರುವಂಥ ಹೆಮ್ಮೆ. ಅದು ಪ್ರತಿಯೊಂದು ರಾಜ್ಯಗಳು ಕೂಡ ಇವತ್ತು ಇಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ನಮ್ಮ ಲೋಕೇಶ್ ಅವರು ದೊರಕಿಸಿಕೊಟ್ಟಿದ್ದಾರೆ. ಅದು ಸುವರ್ಣ ಕರ್ನಾಟಕ ಥ್ರೋಬಾಲ್ ಅಸೋಸಿಯೇಷನ್ ಮೂವತ್ತೈದನೇ ಒಂದು ಮ್ಯಾಚ್ ಇಲ್ಲಿ ನಡೀತಾ ಇರೋದು ಬಹಳ ಭಾಳ ಸಂತೋಷ. ನನಗೆ ಭಾಳ ಆನಂದ ಆಗ್ತಾ ಇದೆ. ಇವತ್ತು ತಮಿಳುನಾಡು ಮತ್ತು ದೆಹಲಿ ಬಾಲಕಿಯರ ಟೀಮ್ ಇವತ್ತು ಫೈನಲ್ವರೆಗೂ ತಲುಪಿದೆ. ನಿಜವಾಗ್ಲೂ ಕೂಡ ಎರಡು ಟೀಮ್ಗಳಿಗೆ ನಾನು ಶುಭಾಶಯ ಕೋರ್ತೇನೆ. ಇಲ್ಲಿ ಆಟಗಾರ ಅಂದ ತಕ್ಷಣ ಸೋಲು ಮತ್ತು ಗೆಲುವಿರ್ತದೆ. ನಾವು ಏನು ಅವರಿಗೆ ಪ್ರೋತ್ಸಾಹ ಕೊಡ್ತೀವೋ ಅವರು ಹೆಚ್ಚಿನ ಒಂದು ಭಾರತ ದೇಶದ ಹೆಮ್ಮೆಯನ್ನು ಅವರು ಬೆಳೆಸ್ಕೊಂಡು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶ ಪಾಲ್ಗೊಳ್ಳುವುದು ಅದು ಬಹಳ ಮೆಚ್ಚುಗೆ ಅಂತೇಳಿ ಅದಕ್ಕೆ ನಮ್ಮ ಎಲ್ಲರ ಸಹಕಾರವನ್ನು ಇವತ್ತು ನಾವು ಕೊಟ್ಟು ಈ ಪಂದ್ಯಾವಳಿ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಸ್ತೇನೆ.